Madam, ಚೆನ್ನಾಗಿದೆ ಸಿನಿಮಾ. ಹೊಸೊಬ್ರು ಹೊಸ ಪ್ರತಿಭೆಗಳು ಬೆಳೀಲಿ ಅಂತ ಆಶಿಸ್ತೀವಿ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
Madam, rowdyism plus love story ಮತ್ತೆ ಸೆಂಟಿಮೆಂಟ್ ಎಲ್ಲ ಇದೆ, ಬಟ್ ಚೆನ್ನಾಗಿದೆ ಸಿನಿಮಾ.
ಕೀರ್ತಿವರ್ಧನ್ ಸರ್, ನಮ್ಮ ಡಿ ಒ ಪಿ ಅವರು ಚೆನ್ನಾಗಿ ಮಾಡಿದ್ದಾರೆ. ಚ- ಚೆನ್ನಾಗಿದೆ. ಆಕ್ಷನ್ ಓರಿಯೆಂಟೆಡ್ ಮೂವಿ. ಆಮೇಲೆ ಲವ್ ಯಾವ ಥರ ಇದಾಗುತ್ತೆ, ಅದು ಯಾವ ಥರ ಸೆಂಟಿಮೆಂಟ್ ಇದು ಮಾಡುತ್ತೆ, ಎಲ್ಲ ಚೆನ್ನಾಗಿದೆ. ಒಟ್ನಲ್ಲಿ ನೋಡಿ.
ಸೂಪರ್ ಆಗಿದೆ, ಬಂದ್ ನೋಡಿ. ಕಾಮಿಡಿ ಇದೆ, ಫೈಟಿಂಗ್ ಇದೆ, ಎಲ್ಲ ಇದೆ. ಖುಷಿಯಾಗಿ ಬಂದ್ ನೋಡಿ, ಖುಷಿಯಾಗಿ ಹೋಗಿ, ಚೆನ್ನಾಗಿದೆ ಫಿಲಂ.
ಯಾರು ಯಾರು ಇಷ್ಟ ಆದ್ರು ಸಿನಿಮಾದಲ್ಲಿ? ಹೀರೋನಾ, ಹೀರೋಯಿನ್?
ಎಲ್ಲರೂ ಇಷ್ಟ ಆದ್ರು.
ಫೈಟಿಂಗ್ ಎಲ್ಲ?
ಫೈಟಿಂಗ್ ಎಲ್ಲ ಸಖತ್ತಾಗಿದೆ ನೋಡಕ್ಕೆ. Thank you, thank you.
Cinema ಚೆನ್ನಾಗಿದೆ, ಎಲ್ಲ ಇಷ್ಟ ಆಯ್ತು. ಸ್ಟೋರಿ ಚೆನ್ನಾಗಿದೆ, ಡೈರೆಕ್ಟರ್ ಕೆಲಸ ಸೂಪರ್ ಆಗಿದೆ, ಹೀರೋ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಮೇಡಮ್, ನೋಡ್ಬೋದು.
ಏನ್ ಇಷ್ಟ ಆಯ್ತು?
ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಿದೆ. ಹೊಸ ಹೊಸಬ್ರು ಹೊಸ ಥರ ಚೆನ್ನಾಗಿ ಮಾಡಿದ್ದಾರೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಚೆನ್ನಾಗಿದೆ, ಡೈರೆಕ್ಷನ್, ಸ್ಕ್ರೀನ್ ಪ್ಲೇ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಕ್ಲೈಮ್ಯಾಕ್ಸ್ ಅಂತೂ ಸೂಪರ್ ಆಗಿದೆ. ಹೊಸೊಬ್ರು ಬಂದು ಸಪೋರ್ಟ್ ಮಾಡ್ಬೇಕು ನೀವೆಲ್ಲ, ಪ್ಲೀಸ್ ಎಲ್ಲರಿಗೂ ಹೇಳಿ.
ಚೆನ್ನಾಗಿದೆ madam, it's okay, it's nice, very good fighting and Ravi Shetty ಚೆನ್ನಾಗಿ ಮಾಡಿದರು.
ಸಿನಿಮಾ ತುಂಬಾ ಚೆನ್ನಾಗಿದೆ. ಆ, ಒಬ್ಬ ಕ್ಯಾಬ್ ಡ್ರೈವರ್ ಆಗಿ ಆ, ಒಂದು ಹೀರೋ ಸ್ಟ್ಯಾಂಡಿಂಗ್ ಅಲ್ಲಿ ನಿಂತಿದ್ದಾರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಅಂದ್ರೆ ತುಂಬಾ ಅದ್ಭುತ ಅದು. ಹೇಳ್ಬೇಕಂದ್ರೆ ಆ, ಅದ್ಭುತ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ. ಮತ್ತೆ ತಾಯಿ ಸೆಂಟಿಮೆಂಟು ಮತ್ತೆ ಕಥೆನೂ ಚೆನ್ನಾಗಿದೆ, ಹಾಡು ಚೆನ್ನಾಗಿದೆ. ಲಾಸ್ಟ್ ಅಲ್ಲಿ ಪ್ರೀತಿಗೋಸ್ಕರ ಅವ್ರ ಪ್ರಾಣನೇ ಹೋಗುತ್ತೆ, ಅದು ತುಂಬಾ ಇಷ್ಟ ಆಯ್ತು. ಚೆನ್ನಾಗಿದೆ ಮೇಡಮ್. ದಯವಿಟ್ಟು ಕನ್ನಡ ಸಿನಿಮಾ ಥಿಯೇಟರ್ಗೆ ಬಂದು ನೋಡಿ, ಕನ್ನಡ ಸಿನಿಮಾ ಬೆಳೆಸಿ, ಕನ್ನಡ ಸಿನಿಮಾ ಉಳಿಸಿ. ತುಂಬಾ ಚೆನ್ನಾಗಿ ಅದ್ಭುತ ಆಗಿದೆ ಸಿನಿಮಾ.
Thank you.
ಚೆನ್ನಾಗಿದೆ, ಹಾಡುಗಳು ಚೆನ್ನಾಗಿದೆ, ಒಳ್ಳೆ ಚೆನ್ನಾಗಿ ಫೈಟಿಂಗ್ ಇದೆ, ಚೆನ್ನಾಗಿದೆ ಪಿಕ್ಚರ್.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಆ ಸಾಂಗ್ಸು ಎಲ್ಲ ಚೆನ್ನಾಗಿದೆ.
ಫೈಟ್ ಎಲ್ಲ ಹೇಗಿತ್ತು? ಹೀರೋ ಹೀರೋ ಹೇಗೆ ಮಾಡಿದ್ದಾರೆ?
ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ ಮೇಡಮ್.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ? ಹೇಳಿ, ಸಿನಿಮಾದಲ್ಲಿ ಏನ್ ಇಷ್ಟ
ಸೆಂಟಿಮೆಂಟ್ ಇಷ್ಟ ಆಯ್ತು ಮೇಡಮ್.
ಸ್ಟೋರಿ ಎಲ್ಲ ಹೇಗಿತ್ತು?
ಚೆನ್ನಾಗಿದೆ ಮೇಡಮ್.
ಹೀರೋ ಪಾತ್ರ, ಹೀರೋಯಿನ್ ಪಾತ್ರ ಹೇಗಿತ್ತು?
ಚೆನ್ನಾಗಿದೆ ಮೇಡಮ್.
ಸರ್, ನೀವೇ ಎಂಜಾಯ್ ಮಾಡ್ತೀರಿ?
ಮೇಡಮ್, ಭಾಳ ಚೆನ್ನಾಗಿ ಮಾಡ್ಯಾರೆ. ಮೊದಲನೇ ಪ್ರಯತ್ನದಲ್ಲಿ ಗೆದ್ದಿದ್ದಾರೆ ಅಂತ ಅನ್ಕೋತೀನಿ. ಬಟ್ ಸೆಂಟಿಮೆಂಟ್ ವರ್ಕೌಟ್ ಆಗುತ್ತೆ. ಆ, ಮೊದಲನೇ ಪ್ರಯತ್ನದಲ್ಲಿ ಗೆದ್ದಿದ್ದಾರೆ.
ಸರ್, ಯಾರು ನೋಡ್ಬೇಕು ಸಿನಿಮಾ?
ಖಂಡಿತ family entertainer. Thank you.
Yes, thanks for the coming. ನಿಮಗೆ ಹೇಗನ್ನಿಸ್ತು ಅಂತ ನೀವೇ ಹೇಳಬೇಕು, ಹಾಗೂ ನಮ್ಮ ಜನಗಳ ಒಪಿನಿಯನ್ ಅಂತ ನೀವೇ ಹೇಳಬೇಕು. ಹಾಗೆ ನಮ್ಮಂಥ ಹೊಸ ಪ್ರತಿಭೆಗಳನ್ನ ನೀವೇ ಬೆಳೆಸ್ಕೊಡ್ಬೇಕು. ನಿಮ್ಮಿಂದನೇ ನಾವು. ದಯಮಾಡಿ ನಮಗೆ ನಿಮ್ಮ ಸಪೋರ್ಟು ತುಂಬ ಬೇಕು. ಈ ಹೊಸ ಕಲಾವಿದರನ್ನ ಬೆಳೆಸಿ, ಆರಿಸಿ, ಆಶೀರ್ವದಿಸಿ ಅಂತ ಕೇಳ್ಕೊತೀನಿ. Thank you very much. ಹೇಗನ್ನಿಸ್ತು ಅಂತ ನೀವು ಹೇಳ್ಬೇಕು. ತುಂಬ ಖುಷಿ ಆಯಿತು ನನಗೆ ಆಡಿಯನ್ಸು ಒಪಿನಿಯನ್ ಕೇಳಿ. ಅದನ್ನ ಮುಂದೆ ನೀವೇ ಏನೇನು ಹೇಳ್ತೀರಾ, ಏನೇನು ಮಾಡ್ತೀರಾ ಅಂತ ನಾಳೆ ನೋಡ್ತೀನಿ. Thank you very much.
Next ಎಲ್ಲೆಲ್ಲಿ ಹೋಗ್ಬೇಕಂತಿದ್ದೀರಾ ಸರ್? ಯಾವ ಥಿಯೇಟರ್ ಸರ್?
ನೆಕ್ಸ್ಟು ಸಿರ್ಸಿ ಮಾಲ್ ಇದೆ, ಅದು ಬಿಟ್ಟರೆ ನಂದು ಲುಲು ಮಾಲ್ ಇದೆ. ಅಷ್ಟು ಟೈಮ್.
ಎಲ್ಲ ಥಿಯೇಟ್ರು ವಿಸಿಟ್ ಮಾಡ್ತೀವಿ, ಎಲ್ಲ ಥಿಯೇಟ್ರು ವಿಸಿಟ್ ಮಾಡ್ತೀವಿ, ಎಲ್ಲ ಥಿಯೇಟ್ರು ವಿಸಿಟ್ ಮಾಡ್ತೀವಿ.
ಸರ್, ಯಾರಾದ್ರೂ
Sir ನಮಸ್ಕಾರ, ಎಲ್ಲ ಕರ್ನಾಟಕ ಜನತೆಗೆ ನಮಸ್ಕಾರ. ತುಂಬಾ ಮೂವಿ ಚೆನ್ನಾಗಿದೆ. ಎಲ್ಲರೂ ರೆಸ್ಪಾನ್ಸ್ ತುಂಬಾ ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಾ ಇದ್ದಾರೆ ಆಡಿಯನ್ಸ್ ಎಲ್ಲ. ಇದೇ ರೀತಿ ಬಂದು ಎಲ್ಲರೂ ಇನ್ನು ಕನ್ನಡ ಜನತೆಗೆ ಎಲ್ಲರೂ ಕೈ ಮುಗಿ ಕೇಳ್ಕೊತೀನಿ, ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಈ ಫಿಲಿಮ್ ನೋಡಿ ಗೆಲ್ಲಿಸ್ಬೇಕು ಅಂತ ಕೇಳ್ಕೊತೀನಿ.
ನಿಮ್ಗೆ ಎಷ್ಟು ಖುಷಿ ಇದೆ?
ತುಂಬಾ ಖುಷಿ ಇದೆ ಮೇಡಮ್. ನಾವು ಕನ್ಸ್ಕೊಂಡಿರೋ ಮೂರು ವರ್ಷದಿಂದ ಕನ್ಸ್ಕೊಟ್ಟಿದ್ದು ತುಂಬಾ ನನ್ಸಾಗಿದೆ ಇವತ್ತು. ಆಡಿಯನ್ಸ್ ಹೆಂಗ್ ರಿಯಾಕ್ಟ್ ಮಾಡ್ತಾರೆ ಅಂತ ತುಂಬಾ ನರ್ವಸ್ ಇತ್ತು ಆಕ್ಚುಲಿ. ಈಗ ಹೆಂಗಿದೆ ಅಂತ ಗೊತ್ತಿಲ್ಲ, ಎಲ್ಲ ನೀವೇ ತಿಳಿಸ್ಕೊಡ್ಬೇಕು ಮೀಡಿಯಾ ಪ್ರಕಾರ. ಎಲ್ಲ ಒಂದು ಆ, ಕನ್ನಡ ಸಿನಿಮಾಗಳ ಸಪೋರ್ಟ್ ಮಾಡಿ. Thank you.
Madam. ಹಾಗೇನೆ ನಮ್ಮ ಪ್ರೊಡ್ಯೂಸರ್ಗೆ, ನನ್ನ ಇಬ್ಬರು ಪ್ರೊಡ್ಯೂಸರ್ಗೆ ಎರಡು ಕಣ್ಗಳಿದ್ದಂಗೆ ನನ್ನಂಥ ಹೊಸ ಕಲಾವಿದನ್ನ ಹಾಕೊಂಡು ಇಷ್ಟು ಮಟ್ಟಿಗೆ ಮಾಡೋರೆ ಅಂತಂದ್ರೆ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ನಮ್ಮ ಡಾರ್ಲಿಂಗ್ ಕೀರ್ತಿ ಸರ್ಗೆ, ನಮ್ಮ ನಿರ್ದೇಶಕರಿಗೆ, ನಮ್ಮ ಹೀರೋಯಿನ್ ಮೇಡಮ್ಗೆ, ನಮ್ಮ ರಾಧಿಕಾ ಮೇಡಮ್ಗೆ, ನಮ್ಮ ಎಲ್ಲ ನನ್ನ ಎಂಟೈರ್ ನಮ್ಮ ಸೀರುಂಡೆ ರಘುವಣ ಆಗಿರಲಿ, ನಮ್ಮ ರಂಗಣ್ಣವರಾಗಿರ್ಲಿ, ಎಲ್ಲರೂ ಬಂದು ಸಪೋರ್ಟ್ ಮಾಡೋದಕ್ಕೆ, ಅದು ಹೊಸಬ್ರಿಗೆ ಸಪೋರ್ಟ್ ಮಾಡೋದಕ್ಕೆ ನಾನು ನಿಮ್ಮ ಮೂಲಕ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. Thank you very much. ಹಂಗೆ ಸ್ಪೆಷಲ್ ಸ್ಪೆಷಲ್ thanks ನನ್ನ ಎಲ್ಲ ನನ್ನ ಫ್ರೆಂಡ್ಸ್ಗಳಿಗೆ, ಎಲ್ಲೆಲ್ಲಿ ಹೌಸ್ಫುಲ್ ಮಾಡಿದಾರೋ ಅವರೆಲ್ಲರಿಗೂ ನನ್ನ thanks. Nagamangala house full ಆಗಿದೆ, ಕೆ ಆರ್ ನಗರ ಹೌಸ್ಫುಲ್ ಆಗಿದೆ, ಹುಣಸೂರು ಹೌಸ್ಫುಲ್ ಆಗಿದೆ. Thank you very much. ಅದರಲ್ಲೂ ಈ ಬೆಂಗಳೂರಲ್ಲಿ ಜನನೇ ಕನ್ನಡ ಸಿನಿಮಾಗೆ ಜನನೇ ಬರ್ತಿಲ್ಲ, ಅದರಲ್ಲೂ ಒಂದು ಟೂ ಫಿಫ್ಟಿ ಮೆಂಬರ್ಸ್ ಬಂದಿದ್ದಾರೆ ಅಂದ್ರೆ ನಂಗೆ ತುಂಬಾ ಖುಷಿಯಾಗಿದೆ. Thank you, thank you. ನಮ್ಮನ್ನ ನೀವೇ ಬೆಳೆಸಬೇಕು, ನೀವೇ ಹರಸಿ ಆಶೀರ್ವದಿಸಿ ಅಂತ ಕೇಳ್ಕೊತೀನಿ. Thank you very much.
ತುಂಬಾ ಖುಷಿ ಆಗ್ತಾ ಇದೆ. ಫಸ್ಟ್ ಡೇ ಫಸ್ಟ್ ಶೋ ನೋಡಿ ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನನ್ ಆಕ್ಟಿಂಗ್ ನಂಗೆ ಸಖತ್ ಇಷ್ಟ ಆಗಿದೆ. ಅಂಡ್ ಆ ವಿಸಿಲ್ಸ್ ಎಲ್ಲ ಬರುವಾಗ, ಅದು ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡುವಾಗ ಸ್ವಲ್ಪ ನರ್ವಸ್ ಆಗ್ತಿತ್ತು. ಬಟ್ ಆ ವಿಸಿಲ್ಸ್, ಆ ಸೌಂಡ್, ಆ ಎನ್ಕರೇಜ್ಮೆಂಟ್ ಸಿಗುವಾಗ ಖುಷಿ ಆಗ್ತಾ ಇತ್ತು. ನಮ್ಮ ಫಸ್ಟ್ ಸ್ಟೆಪ್ಗೆ ಆಡಿಯನ್ಸ್ ಸಪೋರ್ಟ್ ಸಿಕ್ಕಿದೆ ಅಂತ ನಮ್ಗೆ ಸಮಾಧಾನನೂ ಆಯ್ತು. ಬಟ್ ಇನ್ನೂ ಯಾರ್ಯಾರು ಮೂವಿ ನೋಡಿಲ್ಲ, ಎಲ್ಲರೂ ಬಂದು ನೋಡ್ಬೇಕು. ತುಂಬಾ ಚೆನ್ನಾಗಿದೆ. ಫೈಟ್ ಸೀನ್ಸ್ ಎಲ್ಲ ಸಖತ್ತಾಗಿ ಬಂದಿದೆ. ವೆರೈಟಿ ವೆರೈಟಿ ಫೈಟ್ ಸೀನ್ಸ್ ಗಳಿವೆ, ಚೆನ್ನಾಗಿದೆ. ನಂಗೆ ತುಂಬಾ ಇಷ್ಟ ಆಯ್ತು. ಹೀರೋ ಎಂಟ್ರಿಗೆ, ಹೀರೋಯಿನ್ ಎಂಟ್ರಿಗೆ ಆ ವಿಸಿಲ್ಸ್ ಎಲ್ಲ ಬರುವಾಗ ನಂಗೆ ಸಖತ್ ಖುಷಿ ಆಗ್ತಾ ಇತ್ತು. ಆ ಬಟರ್ಫ್ಲೈ ಇತ್ತಲ್ಲ, ಅದೆಲ್ಲ ಇವಾಗ ಹಾರ್ತಾ ಇದೆ ಆಚೆ. Fly. Thank you so much. ತುಂಬಾ ಖುಷಿ ಆಯ್ತು.
ಸರ್, ನೀವು ಕೊನೆಯದಾಗಿ ಹೇಳ್ಬಿಡಿ, ಆಡಿಯನ್ಸ್ ಯಾಕೆ ಬರಬೇಕು, ಕಿರಿಕ್ ಸಿನಿಮಾ ಯಾಕೆ ನೋಡ್ಬೇಕು? ಇನ್ನು ನೆಕ್ಸ್ಟ್ ಬರೋರ್ಗೆ ಹೇಳಿ ಸರ್, ಏನ್ ಹೇಳಿ?
ಇಲ್ಲಿ ಈ ಸಿನಿಮಾದಲ್ಲಿ ಔಟ್ ಅಂಡ್ ಔಟ್ ಎಲ್ಲವೂ ಇದೆ, ಲವ್ ಇದೆ, ಮದರ್ ಸೆಂಟಿಮೆಂಟ್ ಇದೆ. ಈ ಸಮಾಜದಲ್ಲಿ ತಂದೆ ಇಲ್ಲ ಅಂತಂದ್ರೆ ಒಬ್ಬ ಮಗು ಹೇಗೆ ಜೀವನ ಸಾಗಿಸ್ಬೋದು ಅಂತ ಒಂದು ಮೆಸೇಜ್ ಕೊಟ್ಟಿದ್ದೀವಿ. ಅದಕ್ಕೋಸ್ಕರ ಯ- ಬ- ಎಲ್ಲರೂ ಬಂದು ಒಂದು ಸಿನಿಮಾ ನೋಡಿ, ನಮ್ಮ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. ನೆಗೆಟಿವ್ ಆರ್ ಪಾಸಿಟಿವ್ ನಿಮ್ಮ ಮುಖಾಂತರ ಹೇಳಿ, ನೀವೇ ನೀವೇ ನಮ್ಮನ್ನು ಬೆಳೆಸ್ಬೇಕು. ಮೀಡಿಯಾದವ್ರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಮ್ಮ ನಾಗೇಂದ್ರ ಅಣ್ಣನಿಗೆ, ಅವ್ರಿಗೆ ಶಿರ ಎಷ್ಟು ಧನ್ಯವಾದಗಳು ಹೇಳಿದ್ರು ಸಾಲಲ್ಲ. ಹಾಗೆ ನನ್ನ ಎಲ್ಲ ಸ್ನೇಹಿತರಿಗೂ ಮತ್ತೊಮ್ಮೆ ಇನ್ನೊಂದ್ಸರಿ ಧನ್ಯವಾದಗಳನ್ನ ಕೇಳ್ಬಿಡ್ತೀನಿ. Thank you very much.